ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಕುಸುಮ ಮತ್ತು ಧರ್ಮ ಇಬ್ಬರು ಹಾಸ್ಪಿಟಲ್ಗೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಹೊರಗಡೆ ಕಾರ್ ನಿಂತ್ಕೊಂಡಿರುತ್ತೆ. ಅದನ್ನು ನೋಡಿಬಿಟ್ಟು ಕುಸುಮ, ನೋಡಿ ನೋಡ್ರಿ ಇದು ನಮ್ಮ ತಾಂಡವ್ ಕಾರೇ ಅಲ್ವಾ ಅಂತ ಹೇಳ್ತಾಳೆ. ಹೌದು ಕಣೆ, ತಾಂಡವ್ ಕಾರೇ, ಇಲ್ಲೇನು ಮಾಡ್ತಿದ್ದಾನೆ ಅವನು, ಸರಿ ಬಾ ನೋಡೋಣ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಹೋಗೋಷ್ಟರಲ್ಲಿ ಅಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಡಾಕ್ಟ್ರ್ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಡಾಕ್ಟರು ಏನಾಯಿತು ತಾಂಡವ್ ಹೇಳಿ ಅಂತ ಹೇಳಿದ ತಕ್ಷಣ, ಅಯ್ಯೋ ಇಲ್ಲ ಸರ್, ನಂಗೆ ಯಾಕೋ ತುಂಬಾ ಹೊಟ್ಟೆ ನೋವು ಹೋಗ್ತಿದೆ, ಏನಾಗಿದೆ ಗೊತ್ತಿಲ್ಲ ಅಂದ ತಕ್ಷಣ, ಸರಿ ಬನ್ನಿ ಚೆಕ್ ಮಾಡ್ತೀನಿ ಅಂತ ಹೇಳಿ ಚೆಕ್ ಮಾಡ್ತಾರೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಅಲ್ಲ ನಿಮಗೆ ಗೊತ್ತಾಗಲ್ವಾ, ಯಾಕೆ ಹೊರಗಡೆ ಫುಡ್ ಏನಾದರೂ ತಿಂದಿದ್ದೀರಾ, ಏನಾಯಿತು ಅಂತ ಕೇಳಿದ ತಕ್ಷಣ, ಅಯ್ಯೋ ಅದನ್ನೇನು ಕೇಳ್ತೀರಾ ಸರ್, ದಿನ ಹೊರಗಡೆ ಫುಡ್ಡೇ ನಾನು ತಿಂತಾ ಇರೋದು ಅಂದ ತಕ್ಷಣ, ಅಯ್ಯೋ ನಿಮಗೆ ಅದು ಸರಿ ಹೋಗಲ್ಲ ಅಲ್ವಾ, ಯಾಕೆ ಮತ್ತೆ ಅದೇ ಊಟ ಮಾಡ್ತಿದ್ದೀರಾ, ನಿಮ್ಮ ಮನೆ ಊಟ ಮಾಡಬೇಕಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಇಬ್ಬರು ಮುಖ ಮುಖ ನೋಡ್ತಾ ಇರ್ತಾರೆ, ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರೂ. ಅದನ್ನು ಪಕ್ಕದಲ್ಲಿ ನಿಂತ್ಕೊಂಡು ಕುಸುಮ ಮತ್ತು ಧರ್ಮ ಇಬ್ಬರು ಕೇಳಿಸ್ಕೊತಾ ಇರ್ತಾರೆ, ಇವ್ರು ಏನು ಮಾತಾಡ್ತಿದ್ದಾರೆ ಒಳಗಡೆ, ಇವ್ನಿಗೇನಾಗಿದೆ, ಏನಕ್ಕೆ ಇವನು ಹಾಸ್ಪಿಟ್ಲಿಗೆ ಬಂದಿದ್ದಾನೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವರು ಡಾಕ್ಟ್ರು ಹೇಳ್ತಾರೆ, ಸರಿ ಈಗ ತಗೊಳ್ಳಿ ಮಾತ್ರೆ ಎಲ್ಲ ಬರ್ಕೊಡ್ತೀನಿ, ಇದನ್ನು ತೊಗೊಂಡು ಹೋಗಿ ಅಂತ ಹೇಳಿ ಹೇಳ್ತಾರೆ. ಹೊರಗಡೆ ಬಂದ ತಕ್ಷಣ ಅಲ್ಲಿ ಕುಸುಮ ಮತ್ತು ಧರ್ಮ ಇಬ್ಬರು ಅಲ್ಲೇ ಕೂತ್ಕೊಂಡಿರ್ತಾರೆ. ಯಾಕಪ್ಪ ತಾಂಡವ್, ಏನಾಯಿತು, ನಿಂಗೆ ಹುಷಾರಿಲ್ವಾ, ಯಾಕಪ್ಪ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಅವ್ರನ್ನ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಅವರು ಧರ್ಮ ಹೇಳ್ತಾರೆ, ಅಲ್ಲ ಈ ಶ್ರೇಷ್ಠನ ಕಟ್ಕೊಂಡು ಇವನ ಜೀವನನೇ ಹಾಳಾಗೋಗಿದೆ, ಇನ್ನು ಹೊಟ್ಟೆ ಹಾಳಾಗೋದ್ರಲ್ಲಿ ಏನಿದೆ ಬಿಡು ಅಂತೇಳಿ ಇಬ್ಬರು ನಗ್ತಾ ಇರ್ತಾರೆ. ಅದಕ್ಕೆ ಅವಳು, ಏನಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಏನಕ್ಕೆ ಇದೆಲ್ಲ ಮಾತಾಡ್ತಿದ್ದೀರಾ ನಮ್ಮ ಬಗ್ಗೆ ಅಂತ ಹೇಳಿ ಶ್ರೇಷ್ಠ ಕೇಳ್ತಾ ಇರ್ತಾಳೆ. ಅದಕ್ಕೆ ನೋಡು, ನನ್ನ ಸೊಸೆ ಇದ್ದಾಗ ಅವಳು ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ಕೊಡ್ತಾ ಇದ್ಲು, ಇವಾಗ ನೋಡು ನಿನ್ನ ಗತಿ ಏನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಪೂಜಾ ಕಿಶನ್ಗೆ ರೇಗಿಸ್ತಾ ಇರ್ತಾಳೆ. ಯಾಕೆಂದರೆ ಕಿಶನ್ ಹೇಳಿರ್ತಾನೆ, ಯಾವಾಗೂ ನಾನು ಸಿಕ್ತಾಗ ತಕ್ಷಣ ನೀನು ನಂಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದ ತಕ್ಷಣ ಇವಳು ಬಂದು ನಮಸ್ಕಾರ ಬಾಸ್, ನಮಸ್ಕಾರ ಬಾಸ್ ಅಂತ ಎಲ್ಲ ಕಡೆ ಹೇಳ್ತಿರ್ತಾಳೆ. ಅವನು ಯಾರೋ ಜೊತೆ ಕಾಲಲ್ಲಿ ಮಾತಾಡಿದ್ರು ಕೂಡ ಅವನು ಬಿಡಲ್ಲ, ಅವಳು ಆಗಲೂ ಹೇಳ್ತಾ ಇರ್ತಾಳೆ. ಹಾಂ ಸರಿ ಆಯಿತು ಅಂತ ಹೇಳಿ ಅವಳು ಊಟಕ್ಕೆ ಆರ್ಡರ್ ಮಾಡೋಕ್ಕೆ ಹೇಳಿರ್ತಾನೆ ಕಿಶನು. ಅಲ್ಲಿಗೆ ತೊಗೊಂಡು ಬರ್ತಾನೆ. ಅಲ್ಲಿಗೆ ಬಂದ ತಕ್ಷಣ ಏನಕ್ಕೆ ಬಂದೆ ಇಲ್ಲಿಗೆ ಹೇಳು ಅಂತ ಹೇಳಿದ ತಕ್ಷಣ, ಇಲ್ಲ ಸ ಬಾಸು, ನಾನು ನಿಮ್ಗೇನೋ ಹೇಳಬೇಕಾಗಿತ್ತು, ಇರಿ ಒಂದು ನಿಮಿಷ ಅಂದ್ಬಿಟ್ಟು ಅಲ್ಲೋ ನಮಸ್ಕಾರ ಬಾಸು ಅಂತ ಹೇಳ್ತಾಳೆ. ಅಯ್ಯೋ ಯಾಕೆ ಇಷ್ಟೊಂದು ಕಾಟ ಕೊಡ್ತಿದ್ಯಾ ಹೇಳು ಅಂದ ತಕ್ಷಣ, ನೀವೇ ಅಲ್ವಾ ಬಾಸು ಹೇಳಿದ್ದು ನನಗೆ ಮರ್ಯಾದೆ ಕೊಡಬೇಕು, ನೀನು ನನ್ನ ಬಾಸು ಅಂತ ಹೇಳ್ದೆ ಅಲ್ವಾ ಬಾಸು, ಅದಕ್ಕೆ ಅಂತ ಹೇಳಕ್ಕೆ ಬರ್ತಾಳೆ. ಆಮೇಲೆ ಸರಿ ನೀವು ಊಟ ಆರ್ಡರ್ ಮಾಡೋಕ್ಕೆ ಹೇಳಿದ್ರಲ್ಲ, ಅದಕ್ಕೆ ತೊಗೊಬಂದಿದ್ದೀನಿ, ಒಂದು ನಿಮಿಷ ಇರಿ ಅಂಥೇಳಿ ಅವರನ್ನು ಕರೆಸ್ಬಿಟ್ಟು ಡೆಲಿವರಿ ಬಾಯ್ನ ಊಟ ತೊಗೊಬಂದು ಇಟ್ಬಿಟ್ಟು ಹೊರ್ಟೋಗ್ತಾಳೆ. ಅವ್ನು ತೆಗೆದು ನೋಡ್ತಾನೆ, ಅಲ್ಲಿ ಅವನು ಹೇಳಿದ ಊಟ ಇರಲ್ಲ. ಅಯ್ಯೋ ಏನು ಮತ್ತೆ ಆರ್ಡ್ರ್ ಮಾಡಿದಾಳೋ ಏನೋ ಇವಳು, ಏನೇ ಇದು ಇದನ್ನು ಆರ್ಡ್ರ್ ಮಾಡಿದ್ಯಾ, ನಾನು ಹೇಳಿದ್ದೇನು ಇದನ್ನೇನು ತೊಗೊಬಂದಿಟ್ಟಿದ್ಯಾ ನನಗೆ ಅಂದ ತಕ್ಷಣ, ಅಲ್ಲ ಬಾಸು ನೀವು ಆ ಜಂಕ್ ಫುಡ್ಡೆಲ್ಲ ತಿಂದ್ಕೊಂಡು ಆರೋಗ್ಯ ಹಾಳು ಮಾಡಿಕೊಂಡ್ರೆ ಏನು ಗತಿ, ಅದಕ್ಕೆ ನಮ್ಮ ಬಾಸು ತುಂಬ ಚೆನ್ನಾಗಿರಲಿ ಅಂತ ಹೆಲ್ತಿ ಫುಡ್ ಆರ್ಡ್ರ್ ಮಾಡಿದ್ದೀನಿ, ನೀವು ಇದನ್ನು ತಿನ್ನಿ ಬಾಸು, ಆಮೇಲೆ ನೀವೇನಾದ್ರು ಇದನ್ನು ಚೆನ್ನಾಗಿ ತಿಂದು ದಪ್ಪ ಆಗಿ ಈ ಗೋಡೆ ಹೊಡೆದು ಅದೆಲ್ಲ ಬೇಕಾ ಬಾಸು, ಬೇಡ ಅಂಥೇಳಿ ಅವನನ್ನು ಚೆನ್ನಾಗಿ ರೇಗಿಸಿ ಹೊರ್ಟೋಗ್ತಾಳೆ. ಈ ಕಡೆ ಭಾಗ್ಯಗೆ ಆರ್ಡರ್ ಬಂದಿರುತ್ತೆ, ಅದನ್ನು ಅಡುಗೆ ಮಾಡಿಕೊಂಡು ಸುಂದ್ರಿ ಮತ್ತು ಭಾಗ್ಯ ಅಡುಗೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಒಂದು ಅಡುಗೆ ಕೆಲಸ ಮುಗಿಯುತ್ತೆ. ಅಲ್ಲಿ ಡೆಲಿವರಿ ಬಾಯ್ ಬಂದು ಅದನ್ನು ತೊಗೊಂಡು ಹೋಗ್ತಾನೆ. ಸರಿ ಅವರಿಗೆ ಒಂದು ಫೋನ್ ಮಾಡಿ ಹೇಳ್ಬಿಡ್ತೀನಿ ಅಂತ ಹೇಳಿ ಫೋನ್ ಮಾಡಿಬಿಟ್ಟು, ಸರಿ ಡೆಲಿವರಿ ಚಾರ್ಜಸ್ ನೀವೇ ಕೊಟ್ಬಿಡಿ ಸರ್ ಅಂತ ಹೇಳಿ ಕೇಳ್ತಾಳೆ. ಸದ್ಯಕ್ಕೆ ಅವರು ಆಯಿತು ಮೇಡಮ್ ನಾವೇ ಕೊಡ್ತೀವಿ ಬಿಡಿ ಅಂತ ಹೇಳಿ ಕೂತ್ಕೊತಾರೆ. ಅದಕ್ಕೆ ಸುಂದ್ರಿ, ಹಬ್ಬ ಸದ್ಯ ಇವತ್ತೆಲ್ಲ ಕೆಲಸ ಮುಗೀತು, ಆರಾಮಾಗಿರ್ಬೋದು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಸುಂದ್ರಕ್ಕ ನಡಿ, ಇನ್ನೂ ಕೆಲಸ ಇದೆ, ಯಾಕೆ ಇಷ್ಟು ಬೇಗ ಸ ಎಲ್ಲ ಆಗೋಯ್ತು ಅಂತ ಹೇಳಿ ಅಂತ ಇದೆಯಾ, ನಡಿ ಅಂದ ತಕ್ಷಣ ಸರಿ ಇರು ಬಾಗ್ಲಾಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿ ಬಾಗ್ಲಾಕ್ತಾಳೆ. ಅವಳು ಮುಂದೆ ಒಂದು ಸ್ವಲ್ಪ ಬಂದ ತಕ್ಷಣ ಬೆಲ್ಲಾಗುತ್ತೆ. ಅಯ್ಯೋ ನಮ್ಮ ಧರ್ಮಣ್ಣ ಸ ಕುಸುಮಕ್ಕ ಇಷ್ಟು ಬೇಗ ಬಂದ್ಬಿಟ್ರಾ, ಇರು ನೋಡ್ತೀನಿ ಅಂತ ಹೇಳಿ ಬಾಗಿಲು ತೆಗಿತಾಳೆ. ತೆಗೆದ ತಕ್ಷಣ ಶಾಕ್ ಆಗ್ತಾಳೆ, ಇದೇನಿದು ಇಷ್ಟು ಯಾರೋ ಬಂದ್ಬಿಟ್ಟಿದಾರಲ್ಲ ಅಂಥೇಳಿ, ಯಾರು ಸರ್ ನೀವು ಅಂತ ಕೇಳ್ತಾಳೆ. ಏನ್ರಿ ಇದು ಭಾಗ್ಯ ಅವ್ರ ಮನೆನಾ ಅಂತ ಕೇಳಿದ ತಕ್ಷಣ ಹೌದು, ಹಾಂ ಸರಿ ಜಾಗ ಬಿಡಿ ಅಂದ ತಕ್ಷಣ, ಅಯ್ಯೋ ಸರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಯಾರು ನೀವು ಅಂತ ಹೇಳ್ಬಿಟ್ಟು ಹೋಗಿ ಅಂತೇಳಿ ಅವ್ರ ಹಿಂದಿಂದನೇ ಓಡೋಗ್ತಿರ್ತಾಳೆ. ಈ ಕಡೆ ಭಾಗ್ಯಳಿಗೂ ಶಾಕ್ ಆಗುತ್ತೆ, ಯಾರು ಬಂದಿದ್ದಾರೆ ಅಯ್ಯೋ ಮನೆಗೆ ಅಂದ ತಕ್ಷಣ, ಏನ್ರಿ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಸರ್ ನಾವು ಊಟದ ಅಡುಗೆ ಎಲ್ಲ ಆರ್ಡರ್ ಮಾ ತೊಗೊತೀವಿ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾಳೆ. ಲೈಸೆನ್ಸ್ ತೋರಿಸ್ರಿ ಅಂದ ತಕ್ಷಣ, ಲೈಸೆನ್ಸಾ ಹಂಗಂದ್ರೆ ಏನು, ಅಯ್ಯೋ ಗೊತ್ತಾಗ್ತಾ ಇಲ್ವಲ್ಲ ಅಂದ ತಕ್ಷಣ, ಲೈಸೆನ್ಸ್ ಅಂದರೆ ಏನು ಅಂತಲೇ ನಿಮ್ಗೆ ಗೊತ್ತಿಲ್ಲ, ಅಂಥದ್ರಲ್ಲಿ ನೀವು ಅಡುಗೆ ಎಲ್ಲ ಮಾಡಿಕೊಡ್ತಾ ಇದ್ದೀರಾ ಅಂತ ಹೇಳಿ ಅವರು ಆಫೀಸರ್ ಅವಳನ್ನ ಸ್ಟ್ರಿಕ್ಟಾಗಿ ಕೇಳ್ತಾರೆ. ಈ ಕಡೆ ತಾಂಡವು ಅಮ್ಮನ ಕೇಳ್ತಾನೆ, ಅಮ್ಮ ನಾನು ರೇಗಿಸ್ಬೇಡ ನೀನು ಅಂತ ಹೇಳಿದ ತಕ್ಷಣ, ನನಗೆ ಇವಾಗಲೇ ಹುಷಾರಿಲ್ಲ, ಮತ್ತೆ ನಾನು ರೇಗ್ಸೋಕ್ಕೆಲ್ಲ ಹೋಗಬೇಡ ನೀನು ಅಂತ ಹೇಳ್ತಾನೆ. ಅದಕ್ಕೆ ಹೌದಪ್ಪ ನಿನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ, ಇನ್ನು ರೇಗಿಸ್ಬಾರ್ದಾ, ರೇಗ್ಸಿದ್ರೆ ನೀನು ಏನು ಮಾಡ್ತೀಯ, ನಿನ್ನ ಕೈಲಿ ಏನು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ಯಾ, ಹಾಂ ಫಸ್ಟು ನೆಟ್ಟಿಗೆ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದು ಕಲ್ತ್ಕೋ ಅಂತ ಹೇಳಿ ಬೈತಾನೆ. ಅದಕ್ಕೆ ಓ ಏನು ನಿಮ್ಮ ಸೊಸೆ ಒಬ್ಬಳೇನಾ ಅಡುಗೆ ಮಾಡೋದು, ಹಾಂ ದುಡ್ಡು ಬಿಸಾಕಿದ್ರೆ ಸಾವಿರ ಜನ ಅಡುಗೆ ಮಾಡೋಕ್ಕೆ ಬರ್ತಾರೆ ಅಂಥೇಳಿ ಶ್ರೇಷ್ಠ ಹೇಳ್ತಾಳೆ. ಸಾವಿರ ಜನ ಬರ್ತಾರ, ಮತ್ತೆ ಎಲ್ಲಿ ಒಬ್ಬರು ಕಾಣಿಸ್ತಾ ಇಲ್ಲ, ನನ್ನ ಮಗನಿಗೆ ಅಡುಗೆ ಮಾಡೋಕ್ಕೆ ಸಾವಿರ ಜನ ಏನು ಬೇಕಾಗಿಲ್ಲ ಅಮ್ಮ, ಒಬ್ಬರೇ ಇದ್ದರೆ ಸಾಕು, ಹಾಂ ಅವರೊಬ್ರ ಕೈಲಿ ಅಡುಗೆ ಮಾಡಿ ಸಾಕು ಅಂತ ಹೇಳ್ತಾಳೆ. ಅದಕ್ಕೆ ನನಗೆ ಗೊತ್ತು ನನ್ನ ಗಂಡನ ಹೇಗೆ ನೋಡ್ಕೋಬೇಕು ಅಂತ, ಅದನ್ನು ನಿಮ್ಮ ಕೈಲಿಂದ ಹೇಳಿಸ್ಕೋಬೇಕಾಗಿಲ್ಲ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ಕುಸುಮ, ಹೌದಮ್ಮ ನೋಡ್ತಾ ಇದ್ದೀನಿ, ಇಲ್ಲಿ ನೋಡು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದೀಯ ನಿನ್ನ ಗಂಡನ ಅಂತ, ಅದಕ್ಕೆ ಇವನು ಬಂದು ಹಾಸ್ಪಿಟಲ್ ಬಿದ್ದಿರೋದು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಧರ್ಮ, ನಡಿ ಕುಸುಮ ನಾವು ಹೋಗೋಣ, ಇವ್ರ ಹತ್ರ ಏನು ಮಾತು, ನಾವು ಬಂದಿರೋ ಕೆಲಸ ಮಾಡ್ಕೊಂಡು ಹೋಗೋಣ ನಡಿ ಅಂಥೇಳಿ ಹೊರಡ್ತಾರೆ. ಮತ್ತೆ ಬಂದು ಅಪ್ಪ ಮಗನೇ, ನೀನು ಆರೋಗ್ಯ ಸರಿಯಾಗಿ ನೋಡ್ಕೋ, ಟೈಮಿಗೆ ಸರಿಯಾಗಿ ಒಳ್ಳೆ ಮನೆ ಊಟನ ಮಾಡೋದು ಕಲ್ತ್ಕೋ, ಆರೋಗ್ಯ ಮುಖ್ಯ ಕಣಪ್ಪ ಅಂಥೇಳಿ ಅವನನ್ನು ಚೆನ್ನಾಗಿ ರೇಗಿಸ್ಬಿಟ್ಟು ಹೊರ್ಟೋಗ್ತಾರೆ. ಈ ಕಡೆ ಫುಡ್ ಆಫೀಸರೆಲ್ಲ ಬಂದಿದ್ರಲ್ಲ, ಅವರು ತೆಗಿರಿ ಈ ಫುಡ್ಡೆಲ್ಲ ಸೀಸ್ ಮಾಡಿರಿ ಫಸ್ಟು ಅಂತ ಹೇಳ್ತಾರೆ. ಸರ್ ಸರ್ ನಿಲ್ಲಿಸಿ ಸರ್ ಒಂದು ನಿಮಿಷ, ಯಾಕೆ ಸರ್ ಇದೆಲ್ಲ ಮಾಡ್ತಾಯಿದ್ದೀರಾ, ನೀವು ಇದೊಂದು ಸಲ ಬಿಟ್ಬಿಡಿ, ನೀವು ಲೈಸೆನ್ಸ್ ಅಂತ ಏನೋ ಹೇಳಿದ್ರಲ್ಲ ಅದನ್ನು ನಾವು ಖಂಡಿತ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುನಂದ ಬರ್ತಾಳೆ. ಬಂದ್ಬಿಟ್ಟು ಏನ್ರಿ ಇದು, ಯಾಕೆ ಇದೆಲ್ಲ ಮಾಡ್ತಿದ್ದೀರಾ, ನಾವು ತೊಗೊಂಡೋಗ್ಬೇಡಿ ಊಟ ಎಲ್ಲ ನೀವು, ಹಾಂ ನಾವೇನು ಆ ಥರ ಏನು ಕೆಟ್ಟದಾಗಿ ಅಡುಗೆ ಮಾಡೋಕ್ಕಲ್ಲ, ಒಳ್ಳೆ ಆನೆ ಪದಾರ್ಥಗಳನ್ನ ಬಳಸಿ ನಾವು ಅಡುಗೆ ಮಾಡ್ತಿರೋದು ಅಂತ ಹೇಳಿದ ತಕ್ಷಣ ನಮ್ಗೆ ಹೆಂಗ್ರಿ ಗೊತ್ತಿರುತ್ತೆ, ನೀವು ಟೇಸ್ಟಿಂಗ್ ಪೌಡರು ಕಲರ್ಸ್ ಎಲ್ಲ ಆ್ಯಡ್ ಮಾಡ್ತಿರ್ಬೋದು, ನಮ್ಗೆ ಹೆಂಗೆ ಗೊತ್ತಿರುತ್ತೆ, ಅದಕ್ಕೆ ನಾವು ಈ ಫುಡ್ಡೆಲ್ಲ ತೊಗೊಂಡೋಗಿ ಚೆಕ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವಳು ಭಾಗ್ಯ, ಸರಿ ಸರ್ ಆಯಿತು ನೀವು ತೊಗೊಂಡೋಗಿ ಖಂಡಿತ ಚೆಕ್ ಮಾಡಿ, ಅದೇ ನೀವು ಲೈಸೆನ್ಸ್ ಏನೋ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರಲ್ಲ, ಕಣ್ ಅದನ್ನು ನಮ್ಗೆ ಹೇಳ್ಕೊಡಿ ಸರ್, ನಾವು ಅಪ್ಲೈ ಮಾಡ್ತೀವಿ ಅಂದ ತಕ್ಷಣ ಅವನು ಏನು ಬೇಕಾಗಿಲ್ಲ ಇದೆಲ್ಲ ಎಲ್ಲ ಎಲ್ಲ ಬಿಟ್ಬಿಡಿ ಇಲ್ಲಿಗೇನೆ ಅಂತ ಹೇಳಿದ ತಕ್ಷಣ, ನಿಲ್ಲಿಸಿ ಸರ್ ಒಂದು ನಿಮಿಷ, ನೀವು ಹೇಳಿದ್ದೆಲ್ಲ ನಾವು ಕೇಳಿದ್ದಾಗಿದೆ, ಇವಾಗ ಲೈಸೆನ್ಸ್ ಅಪ್ಲೈ ಮಾಡ್ತೀವಿ ಅಂದ ತಕ್ಷಣ ನೀವೇನಕ್ಕೆ ಸರ್ ಬೇಡ ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ ಹೇಳ್ತಾರೆ. ಅದಕ್ಕೆ ಅವನು ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿದ್ಯಾ ನೀನು ಅಂಥೇಳಿ ಅವರು ಆಫೀಸರ್ ಕೇಳ್ತಾರೆ. ಮಾತಾಡಲೇಬೇಕಲ್ಲ ಸರ್, ಸಮಯ ಸಂದರ್ಭ ಹೇಗೆ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ನಾವು ಅದಕ್ಕೆಲ್ಲ ಫಸ್ಟ್ ರೆಡಿ ಆಗಿಬಿಟ್ಟು ನಿಂತಿರಬೇಕು. ಸರಿ ಈಗ ಹೋಗಲಿ ಹೇಳ್ಕೊಡಿ ನಮಗೆ ಲೈಸೆನ್ಸ್ ಹೇಗೆ ಅಪ್ಲೈ ಮಾಡಬೇಕು ಅಂತ, ನೀವು ಫುಡ್ ತೊಗೊಂಡು ಆರಾಮಾಗಿ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸರಿ ಅದಕ್ಕೊಂದು ಅಪ್ಲಿಕೇಶನ್ ಫಾರಮ್ ಎಲ್ಲ ಫಿಲಪ್ ಮಾಡಿ ಅಪ್ಲೈ ಮಾಡಬೇಕು ಅಂಥೇಳಿ ಅವರು ಎತ್ಕೊಂಡು ಫುಡ್ಡೆಲ್ಲ ಹೊರ್ಟೋಗ್ತಾರೆ. ಈ ಕಡೆ ಸುಂದ್ರಿಗೆ ಭಾಗ್ಯ, ಏನು ಭಾಗ್ಯ ಈ ಥರ ಎಲ್ಲ ಆಗೋಯ್ತು ಅಂದ ತಕ್ಷಣ, ದೇವರು ನನಗೆ ಇನ್ನೂ ಎಷ್ಟು ತಾಳ್ಮೆ ಪರೀಕ್ಷೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಆಗಲಿ ಬಿಡು ಇದನ್ನ ತಾಳ್ಮೆಯಿಂದ ನಿಭಾಯಿಸ್ತೀನಿ ಅಂತ ಹೇಳಬೇಕಾದ್ರೆ ಅವರು ಅಮ್ಮ ಅವಳನ್ನ ನೋಡಿಕೊಂಡು ಕೋಪ ಮಾಡಿಕೊಂಡು ನೋಡ್ತಾ ಇರ್ತಾರೆ. ಮತ್ತೆ ಇದೇ ಥರ ಮಾಡ್ಕೊಂಡ್ಲು, ನಾನು ಎಷ್ಟು ಹೇಳಿದ್ರು ಇವಳಿಗೆ ಏನೂ ಅರ್ಥ ಆಗಲ್ಲ, ಏನೂ ಇಲ್ಲ, ಏನಾದರೂ ಒಂದು ಸಮಸ್ಯೆ ತಂದ್ಕೋತಾನೆ ಇರ್ತಾಳೆ ಅಂತ ಹೇಳಿ ಅವ್ರ ಮನಸ್ಸಲ್ಲೇ ಅಂದ್ಕೊಂಡು ಇವಳನ್ನ ನೋಡ್ತಾ ಇರ್ತಾರೆ. ಈ ಕಡೆ ಆ ತಾಂಡವು ಆಫೀಸಿಗೆ ಬರ್ತಾನೆ. ಇವನಿಗೆ ಫಸ್ಟೇ ಹೊಟ್ಟೆ ಹಸಿವಾಗಿ ಎರಡು ದಿನ ಊಟನ ಮಾಡಿರಲ್ಲ. ಅಲ್ಲಿ ಯಾರೋ ಫ್ರೆಂಡು ಊಟ ತೊಗೊಂಡು ಮಾಡ್ತಾ ಇರ್ತಾರೆ. ಅದನ್ನ ನೋಡಿಬಿಟ್ಟು, ಏನು ಸರ್ ಇದು ಊಟ ಹೀಗೆ ಮಾಡ್ತಾ ಇದ್ದೀರಾ, ಇಷ್ಟೊಂದು ವೆರೈಟೀಸ್ ಎಲ್ಲ ತಂದ್ಬಿಟ್ಟಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ಇದು ನಾನು ತಂದಿದ್ದಲ್ಲ, ಇಲ್ಲೊಬ್ಬರು ಮನೆ ಊಟ ಅಡುಗೆ ಮಾಡಿಕೊಡ್ತಾರೆ, ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಲಾಸ್ಟ್ ಟೈಮ್ ನಿಮಗೆ ಶ್ರೇಷ್ಠನ ಕೈಲಿ ಕೊಟ್ಟು ಕಳಿಸಿದ್ನಲ್ಲ ಸರ್, ಅದೇನಾ ಅಂದ ತಕ್ಷಣ, ಹೌದಾ ಶ್ರೇಷ್ಠ, ಅದೇ ಊಟನಾ ಅಂತ ಕೇಳ್ತಾನೆ. ಹೌದು ತಾಂಡವ್, ಅವತ್ತು ನೀನು ಊಟ ಇಷ್ಟಪಟ್ಟು ತಿಂದಿಯಲ್ಲ ಅದೇ ಫುಡ್ ಇದು ಅಂತ ಹೇಳಿ ಕೇಳಿದ ತಕ್ಷಣ ಇವನಿಗೆ ಊಟ ನೋಡಿದ ತಕ್ಷಣ ತುಂಬ ಆಸೆ ಆಗಿಬಿಡುತ್ತೆ ಊಟ ಮಾಡಬೇಕು ಅಂತ ಹೇಳಿ. ಹಾಂ sir, if you don't mind ನಾನು ಈ ಫುಡ್ನ ಸ್ವಲ್ಪ ಶೇರ್ ಮಾಡ್ಕೋಬೋದಾ ಅಂತ ಹೇಳಿ ಪರ್ಮಿಷನ್ ಕೇಳ್ತಾನೆ. ಅದಕ್ಕೇನು ಸರ್ ತೊಗೊಳ್ಳಿ ನೀವು ತಿನ್ನಿ ಅಂದ ತಕ್ಷಣ ಅವ್ನು ತಿಂದ್ಬಿಟ್ಟು, ಹಬ್ಬ ಎಷ್ಟು ಚೆನ್ನಾಗಿದೆ, ಅವತ್ತು ನೀವು ಕೊಟ್ಟಿದ್ರಲ್ಲ ಸರ್ ಅದನ್ನು ಬಿಟ್ಟರೆ ನಾನು ಇವತ್ತೇ ಇಷ್ಟು ಚೆನ್ನಾಗಿರೋ ಊಟ ಮಾಡ್ತಾ ಇರೋದು ಅಂಥೇಳಿ ತುಂಬ ಹೊಗಳಿಕೆಯಿಂದ ತಿಂತಾ ಇರ್ತಾನೆ. ಆದರೆ ಅವನಿಗೆ ಗೊತ್ತಿರಲ್ಲ ಇದು ಭಾಗ್ಯ ಮಾಡ್ಕೊಂಡಿರೋ ಅಡುಗೆನೇ ಅಂತ ಅವನಿಗೆ ಗೊತ್ತಿರಲ್ಲ.
ಸರಿ, ಅವಳು ಹೊರಗಡೆ ಇರು ನಾನು ಒಂದು ನಿಮಿಷ ಹೋಗಿ ನಾನು ಫುಡ್ ಆರ್ಡ್ರ್ ಮಾಡಿದ್ದೆ ಅದನ್ನು ತೊಗೊಂಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಸರಿ, ಇನ್ನೊಂದು ಚಪಾತಿ ನಾನು ಹಾಕೊಂಬಿಡ್ಲಾ, ಇದು ನಾನೇ ತಿನ್ಕೊಂಬಿಡ್ತೀನಿ ಸರ್, ನೀವೇನು ಅನ್ಕೋಬೇಡಿ ಅಂದ ತಕ್ಷಣ ಪರವಾಗಿಲ್ಲ ತಾಂಡವ್ ಸರ್, ಇದನ್ನು ನೀವು ತೊಗೊಳ್ಳಿ ಅಂಥೇಳಿ ಅವನೇ ಫುಡ್ಡನ್ನ ಇವರು ಕೊಡ್ತಾನೆ. ಸರಿ, ಶ್ರೇಷ್ಠ ಅವನನ್ನು ಕರೆದ್ಬಿಟ್ಟು ತೊಗೊಳ್ಳಿ, ಇದನ್ನ ನೀವು ತೊಗೊಳ್ಳಿ, ಏಕೆಂದರೆ ತಾಂಡವು ಎರಡು ದಿನದಿಂದ ಊಟನೇ ಮಾಡಿಲ್ಲ, ಅವನು ಅದನ್ನೆಲ್ಲ ತಿನ್ನಲಿ ಅಂದ ತಕ್ಷಣ ಸರಿ ಅವ್ನು ಚಪ್ಪರಿಸ್ಕೊಂಡು ಅದನ್ನೆಲ್ಲ ತಿಂತಾ ಇರ್ತಾನೆ. ಸರಿ, ಶ್ರೇಷ್ಠ ಬಂದು ತಾಂಡವ್ ನಿಧಾನಕ್ಕೆ ತಿನ್ನೋ, ಯಾಕೆ ಇಷ್ಟೊಂದು ಬೇಗ ಬೇಗ ತಿಂತಾ ಇದೀಯಾ ಅಂದ ತಕ್ಷಣ ಇಲ್ಲ ಶ್ರೇಷ್ಠ, ಇದನ್ನ ಯಾರಿಗೂ ಕೊಡೋಕೆ ಹೋಗಲ್ಲ, ಊಟ ಎಲ್ಲ ಇದಾನೇ ತಿಂತೀನಿ ಅಂತ ಹೇಳಿ ಅವಳ ಕೈ ರುಚಿನ ಹಾಡಿ ಹೊಗಳ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ, ಹಬ್ಬ ಸದ್ಯ ಈ ಥರ ಆದರೂ ಊಟನ ಮಾಡಿದ್ರಲ್ಲ ನೋಡಿ, ನಿಮ್ಮ ಅಮ್ಮ ಎಷ್ಟು ಹೇಳ್ತಾಯಿದ್ರು ಭಾಗ್ಯ ಬಿಟ್ಟರೆ ಯಾರು ಅಡುಗೆನೇ ಮಾಡಲ್ಲ ಅಂತೆಲ್ಲ ಹೇಳ್ತಿದ್ರಲ್ವಾ, ಅವ್ರಿಗೆ ಇದನ್ನು ತೊಗೊಂಡೋಗಿ ತೋರಿಸ್ಬೇಕು ಅಂತ ಹೇಳ್ತಿರ್ತಾಳೆ. ಹೌದು ಶ್ರೇಷ್ಠ, ನಮ್ಮಮ್ಮ ಇನ್ನೊಂದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸಿಗಲಿ, ಅವರಿಗೆ ಈ ಊಟ ತೋರಿಸ್ಬಿಟ್ಟು ಹೇಳ್ತೀನಿ ನೋಡು, ಭಾಗ್ಯನಿಗಿಂತ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಅಂತ ಅವ್ರಿಗೆ ತೋರಿಸ್ಬೇಕು, ಆವಾಗಲೇ ಅವರಿಗೆ ಗೊತ್ತಾಗುತ್ತೆ ನನಗೆ ಯಾವಾಗಲೇ ಎಷ್ಟೊಂದು ಮಾತಾಡ್ಸಿದ್ರಲ್ವ ಇವರು ಅಂತ ಹೇಳಿ ಹೇಳ್ತಾ ಇರ್ತಾನೆ. Thank you friends. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you.